ಕಂಪ್ಯೂಟರ್, ಮೊಬೈಲ್ನ ಅತಿಯಾದ ಬಳಕೆಯಿಂದ ಮಕ್ಕಳಲ್ಲಿ ಕಣ್ಣಿನ ಸಮಸ್ಯೆ ಹೆಚ್ಚಾಗ್ತದೆ. ಕಣ್ಣಿಗೆ ವಿಶ್ರಾಂತಿ ಇಲ್ಲೋದ್ರಿಂದ ಸಮಸ್ಯೆ ಹೆಚ್ಚಾಗ್ತದೆ ಎಂದು ಆದರ್ಶ ಸೂಪರ್ ಸ್ಪೆಷಲಿಸ್ಟ್ ಕಣ್ಣಿನ ಆಸ್ಪತ್ರೆಯ ನೇತ್ರತಜ್ಞೆ ಡಾಕ್ಟರ್ ದೀಪಾ ಹೇಳಿದರು. ನಗರದ ಸಹ್ಯಾದ್ರಿ ಪ್ರೌಢಶಾಲೆಯಲ್ಲಿ ಜೆಸಿಐ ಶಿವಮೊಗ್ಗ ಸಹ್ಯಾದ್ರಿ ಸಂಸ್ಥೆ ವತಿಯಿಂದ ಕಣ್ಣಿನ ಆರೋಗ್ಯದ ಜಾಗೃತಿ ಹಾಗೂ ಉಚಿತ ನೇತ್ರ ತಪಾಸಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಆಧುನಿಕ ಉಪಕರಣ ಬಳಕೆಯು ಕಣ್ಣು ನೋವು ಹೆಚ್ಚಲು ಕಾರಣ. ಸಕಾಲದಲ್ಲಿ ಕಣ್ಣು ತಪಾಸಣೆ ಮಾಡಿಸಿಕೊಳ್ಳುವುದು ಅವಶ್ಯ. ಪ್ರೋಟೀನ್ಯುಕ್ತ ಆಹಾರ ಸೇವಿಸಬೇಕು, ಸರಿಯಾದ ನಿದ್ರೆ ಮಾಡಬೇಕು ಎಂದು ತಿಳಿಸಿದರು. ಇನ್ನು ಇತ್ತೀಚಿನ ದಿನಗಳಲ್ಲಿ ರೆಟಿನೋ ರೆಟಿನೋಪತಿ, ಮ್ಯಾಕ್ಯುಲರ್ ಹಾಗೂ ಗ್ಲೋಮ ಗ್ಲುಕೋಮಾ ಕಾಯಿಲೆಗಳು ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಿವೆ. ಆದ್ದರಿಂದಲೇ ಬಾಲ್ಯದಲ್ಲೇ ಮಕ್ಕಳಿಗೆ ಕಣ್ಣಿನ ತಪಾಸಣೆ ಜೊತೆಗೆ ಅದರ ಅರಿವು ಮೂಡಿಸೋದು ಅತ್ಯಂತ ಅಗತ್ಯ ಎಂದರು.
ಸೊ ನಮಗೆ ಯೂಶ್ವಲಿ ಏನು ಮಾಡ್ತೀವಿ ರಿಸರ್ಚಲ್ಲಿ, ಒಂದು ಶಾಲೆಗೆ ಹೋದಾಗ ಮಕ್ಕಳಲ್ಲಿ ಯಾವ ರೀತಿ ಒಂದು ಬಿಹೇವಿಯರ್ ಇದೆ, ಎಷ್ಟು ಜನ ಕನ್ನಡಕ ಹಾಕ್ತಾ ಇದ್ದಾರೆ, ಅದ್ರ ಮೇಲೆ ನಮ್ಮದು ಒಂದು ಟಾಕ್ನ ಡಿಸೈಡ್ ಮಾಡ್ತೀವಿ. ಯಾಕಂದರೆ ತುಂಬ ಕನ್ನಡಕ ಜಾಸ್ತಿ ಇರೋ ಮಕ್ಕಳಲ್ಲಿ ಕಾಮನ್ ಆಗಿ ನಾವು ಯಾವ ರೀತಿ ನೀವು ಗ್ಯಾಜೆಟ್ಸ್ನ ಕಡಿಮೆ ಮಾಡಬೇಕು, ಗ್ಯಾಜೆಟ್ಸಿಂದ ಏನು ದುಷ್ಪರಿಣಾಮಗಳಿದೆ, ಗ್ಯಾಜೆಟ್ಸ್ ಅಂದರೆ ನೀವು ಮೊಬೈಲು, ಲ್ಯಾಪ್ಟಾಪು, ಟಿ ವಿ ನೋಡೋದ್ರಿಂದ ಏನು ಸೈಡ್ ಎಫೆಕ್ಟ್ಸ್ ಆಗುತ್ತೆ ಅನ್ನೋದನ್ನು ಮಾಹಿತಿ ಕೊಡ್ತೀವಿ. ಸೊ ಕಣ್ಣಿನ ಕಾಯಿಲೆ ಅಂತ ಬಂದಾಗ ಮಕ್ಕಳಲ್ಲಿ ಹತ್ತು ಹಲವಾರು ಕಾಯಿಲೆಗಳು ಬರುತ್ತೆ. ಬಟ್ ನಾನು ಕೆಲವೊಂದು ಮಾತ್ರ ಫೋಕಸ್ ಮಾಡಿ ನಿಮ್ಗೆ ಹೇಳ್ತೀನಿ. ಫಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಇನ್ಫೆಕ್ಷನ್ಸ್ ಅಂತ. ಇನ್ಫೆಕ್ಷನ್ಸ್ ಅಂದರೆ ಕೆಂಪು ಕಣ್ಣು, ಓಕೆ, ಕಂಜಂಕ್ಟಿವೈಟಿಸ್ ಅಂತ ಹೇಳ್ತೀವಿ. ಸೊ ಇದು ವೈರಸ್ಸಿಂದ ಬರ್ಬೋದು, ಬ್ಯಾಕ್ಟೀರಿಯಾಯಿಂದ ಬರ್ಬೋದು, ಅಥವಾ ಬೇರೆ ಸೂಕ್ಷ್ಮಾಣುಗಳಿಂದ ಬರ್ಬೋದು. ಸೊ ಇದು ಸೀಸನಲ್ ಇರುತ್ತೆ ಕೆಲವೊಮ್ಮೆ. ಇದು ಆ್ಯಕ್ಚುಲಿ ಸಮ್ಮರಿಂದ ವಿಂಟರ್, ವಿಂಟರ್ ರೈನಿ ಇದ್ದಾಗ ವೈರಸಸ್ ಕಾಮನ್ ಆಗಿ ಸ್ಪ್ರೆಡ್ ಆಗುವಂಥದ್ದೊಂದು. ಸೊ ಕಂಜಂಕ್ಟಿವೈಟಿಸ್ ಬಂದಾಗ ಯೂಶಲಿ ಕಣ್ಣಲ್ಲಿ ಕೆಂಪಾಗೋದು, ಕಣ್ಣಲ್ಲಿ ನೀರು ಬರೋದು, ಡಿಸ್ಚಾರ್ಜ್ ಬರೋದು ಕಾಮನ್ನು. ಆ ರೀತಿ ಇದ್ದಾಗ ನೀವು ನಿಮ್ಮ ಪೇರೆಂಟ್ಸ್ ಗಮನಕ್ಕೆ ತರಬೇಕು. ಯಾಕಂದರೆ ಕಪ್ಪು ಗುಡ್ಡೆ ಇನ್ಫೆಕ್ಷನ್ ಆದರೆ ಟ್ರೀಟ್ಮೆಂಟ್ ಕಷ್ಟ ಆಗುತ್ತೆ. ಸ್ವಲ್ಪ ನೀವು ಬಿಳಿ ಗುಡ್ಡೆ ಇನ್ಫೆಕ್ಷನ್ ಇದ್ದಾಗಲೇ ಟ್ರೀಟ್ಮೆಂಟ್ ತೊಗೊಂಡ್ರೆ ನೀವು ಬೇಗ ರಿಕವರಿ ಆಗ್ತೀರಾ. ಹಾಗೆಯೇ ಶಿಕ್ಷಕರದ್ದೇನು ಇಂಪಾರ್ಟೆನ್ಸ್ ಅಂದರೆ, ಮಗುಗೇನಾದರೂ ಕಂಜಂಕ್ಟಿವೈಟಿಸ್ ಬಂದರೆ ಆ ಮಗುನ ಸ್ವಲ್ಪ ಸೆಗ್ರಿಗೇಟ್ ಮಾಡಿ ಇಡೋ ಅಂಥದ್ದು. ಯಾಕಂದರೆ ಇದು ಸ್ಪ್ರೆಡಬಲ್ ಡಿಸೀಸು, ಅಂದರೆ ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗುವಂಥ ಒಂದು ಕಾಯಿಲೆ. ನೆಕ್ಸ್ಟ್ ಕಾಮನ್ ಅಂದರೆ ಅಲರ್ಜಿ ಅಲರ್ಜಿ ರಿಯಾಕ್ಷನ್ಸ್ ಅಂತೀವಿ. ಅಲರ್ಜಿಕ್ ರಿಯಾಕ್ಷನ್ಸ್ ಬರೋದು ಧೂಳು ಮತ್ತು ಮೈಟ್ಸಿಂದ. ಕೆಲವೊಂದು ಮಕ್ಕಳಲ್ಲಿ ಮಾತ್ರ ಅಲರ್ಜಿ ಕಾಣಿಸ್ಕೊಳ್ಳುತ್ತೆ. ಯಾಕೆಂದರೆ ಈ ಮಕ್ಕಳಲ್ಲಿ ವೈಟಮಿನ್ ಡೆಫಿಷಿಯನ್ಸಿ ಇರುತ್ತೆ. ವೈಟಮಿನ್ ಕೊರತೆಯಿಂದ ಅಲರ್ಜಿ ಕಾಮನ್ ಆಗುತ್ತೆ. ವಿಟಮಿನ್ಸ್ ಯಾವ್ದು ಇಂಪಾರ್ಟೆಂಟು ಅಂದರೆ ವಿಟಮಿನ್ ಎ. ಇದು ಮೇನ್ಲಿ ನಿಮಗೆ ದೊರಕೋದು ಕಲರ್ಡ್ ವೆಜಿಟೇಬಲ್ಸಿಂದ, ಅಂದರೆ ಕ್ಯಾರೆಟ್, ಪಪ್ಪಾಯ, ಈ ರೀತಿ ನೀವು ಜಾಸ್ತಿ ತಗೊಳ್ಳೋದ್ರಿಂದ ಅಲರ್ಜಿ ಪ್ರಿವೆನ್ಷನ್ ಮಾಡ್ಕೋಬೋದು. ಮೂರನೇದು ಟ್ರಾಮಾ ಅಂತೀವಿ. ಟ್ರಾಮಾ ಅಂದರೆ ಆಕ್ಸಿಡೆಂಟ್ ಮಾಡೋದ್ರಿಂದ ಮಯೋಪಿಯಾ.